ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲಲ್ಲಿ ಏನೆಲ್ಲ ಆಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಕಳೆದ ಎರಡು ಸಂಚಿಕೆಗಳಿಂದ ಒಂದಿಷ್ಟು ಎಳಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೇಗಾದರೂ ಮಾಡಿ ಸೂರ್ಯ ಮತ್ತು ಮೀನಾಳನ್ನು ಮನೆಯಿಂದ ಹೊರಗಾಕಕ್ಕೆ ನಿರ್ಧಾರ ಮಾಡಿದ್ದಾಳೆ ಶಾಂತಿ. ಇದ್ರ ನಡುವೆ ರಂಗನಾಥ್ ಮತ್ತು ಶಾಂತಿ ನಡುವೆ ದೊಡ್ಡ ಜಗಳನೂ ಕೂಡ ನಡೀತಾ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಇಲ್ಲಿ ಮನೋಜ ಮತ್ತು ಅವನ ಹೆಂಡತಿಗೂ ಕೂಡ ಫುಲ್ ಖುಷಿ ಆಗ್ತದೆ ಅಂತ ಹೇಳ್ಬೋದು. ಹೇಗಾದರೂ ಮಾಡಿ ಸೂರ್ಯ ಮತ್ತು ಮೀನನ್ನು ಹೊರಗೆ ಹಾಕಿದ್ರೆ ತಾವೇ ಆಡಳಿತ ಮಾಡ್ಬೋದು. ಅದೇ ರೀತಿ ರೋಹಿಣಿಯ ಮುಖವಾಡ ಕಳ್ಸೋಕ್ಕಾಗಲ್ಲ ಅನ್ನೋದು ಅವರ ಒಂದು ಅಭಿಪ್ರಾಯ ಅಂತಲೇ ಹೇಳ್ಬೋದು. ಇದಲ್ಲದೆ ಈಗಾಗಲೇ ಸೂರ್ಯ ಮತ್ತು ಮೀನಾ ಮತ್ತೆ ಮನೆಗೆ ವಾಪಸ್ಸಾಗಿದ್ದಾರೆ ಅಂತಲೇ ಹೇಳ್ಬೋದು. ವಾಪಸ್ ಆದ ನಂತರ ಶ್ರುತಿ ಅಂದರೆ ಶಾಂತಿ ದೊಡ್ಡ ಜಗಳನೇ ಸ್ಟಾರ್ಟ್ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಮನೆ ಸೊಸೆಗೆ ಅವಮಾನ ಮಾಡಿದ್ದೀರಿ, ಅವರ ಅಪ್ಪ ಅಮ್ಮಂಗೆ ಅವಮಾನ ಮಾಡಿದಿರಿ, ನೀನು ದೊಡ್ಡ ರೌಡಿ, ನೀನು ಮನೇಲಿ ಇರಬಾರ್ದು ಅನ್ನೋ ಜಗಳ ನಡೆಯಿತು. ಇದ್ರ ನಡುವೆ ಸೂರ್ಯನೂ ಕೂಡ ಶಾಂತಿಗೆ ಒಂದಿಷ್ಟು ಟಾಂಗ್ಗಳನ್ನು ಕೊಟ್ಟರು. ನೀನು ಬೇಕಾದರೆ ಮನೆಯಿಂದ ಹೊರಗೆ ಹೋಗು, ನಾನಂತೂ ಮನೆಯಿಂದ ಹೊರಗೆ ಹೋಗಲ್ಲ, ಇದು ನನ್ನ ಮನೆ ಅಂತ ಹೇಳಿದ್ರು. ಅದೇ ರೀತಿ ಇನ್ನೊಂದು ಕಡೆ ರಂಗನಾಥ್ ಹೇಳ್ತಾರೆ, ಮನೆಗೆ ಆಧಾರ ಹೋಗ್ತಿರೋ ಒಬ್ಬ ನಿನ್ನ ಮಗನ ನೀನು ಕಳ್ಕೊಂತ ಇದ್ದೀನಿ ಅಂತ ಹೇಳ್ತಾರೆ. ಏನೇ ಆಗಿರ್ಬೋದು, ಒಂದು ಹಿಡಿ ಅಕ್ಕಿ ಉಳಿಯುತ್ತೆ, ಇವರಿಬ್ಬರು ಬಿಟ್ಟರೆ ನಮ್ಮ ಮನೆ ಸರಿಯಾಗತ್ತೆ ಅನ್ನೋದು ಶಾಂತಿಯ ಒಂದು ಅಭಿಪ್ರಾಯ ಅಂತಲೇ ಹೇಳ್ಬೋದು. ಇದ್ರ ಮೊದಲೇ ರೋಹಿಣಿನೂ ಕೂಡ ಹೇಳ್ತಾಳೆ, ಸೂರ್ಯ ಮನೆ ಬಿಟ್ಟು ಹೋಗೋದೇ ಒಳ್ಳೆಯದು ಅಂತ ರೋಹಿಣಿನೂ ಕೂಡ ಒಂದು ಟಾಂಗ್ನ ಸೂರ್ಯನಿಗೆ ಕೊಡ್ತಾಳೆ ಅಂತ ಹೇಳ್ಬೋದು. ಕೊನೆಗೂ ರಂಗನಾಥ್ ಎಷ್ಟೇ ಹೇಳಿದ್ರೂ ಕೂಡ ಶಾಂತಿಯ ಮನ ಒಲಿಸಲು ಆಗಲ್ಲ ಅಂತ ಹೇಳ್ಬೋದು. ಸೂರ್ಯ ಮತ್ತು ಮೀನಾನ ಮನೆಯಿಂದ ಹೊರಗೆ ಹಾಕೋಕ್ಕೆ ಅವಳು ನಿರ್ಧಾರ ಮಾಡೇ ಬಿಟ್ಟಿದ್ದಾಳೆ. ಇಲ್ಲ ಅಂದರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅನ್ನೋದು ಅವಳ ಅಭಿಪ್ರಾಯ ಅಂತಲೇ ಹೇಳ್ಬೋದು. ಅದಲ್ಲದೆ ಇನ್ನೊಂದು ಏನಪ್ಪ ಅಂದರೆ, ಸೂರ್ಯ ಮತ್ತು ಮ ಮೀನಾ ಮನೆ ಬಿಟ್ಟು ಹೋದ್ರೇ ಈ ಒಂದು ಸೀರಿಯಲ್ಗೆ ಲೀಡ್ ಸಿಗೋದು ಅಂತ ಹೇಳ್ಬೋದು. ಅವರು ಬೆಸ್ಟಾಗಿ ಅಂದರೆ ತುಂಬ ಕಷ್ಟಪಟ್ಟು ಬೆಳೆಯೋ ಥರ ಒಂದು ಇನ್ನೊಂದು ಟೆಂಪ್ಲೇಟ್ನ ಕ್ರಿಯೇಟ್ ಮಾಡ್ತಾರೆ. ಆವಾಗ ಮತ್ತೆ ಶಾಂತಿ ಸೂರ್ಯ ಬೇಕು ಮತ್ತು ಇನ್ನೊಂದು ಮೀನಾ ಬೇಕು ಅಂತಿರುತ್ತೆ. ಅನ್ನೋ ಇನ್ನೊಂದು ಬಂದುಬಿಟ್ಟು ಶಾಂತಿಗೆ ಸೂರ್ಯ ಮೇಲೆ ಹಳೆಯ ಕೋಪಗಳು ಇದೆ. ಆ ತೀರ್ಸ್ಕೊಳಕ್ಕೆ ಅಂದರೆ ಅದು ಎಲ್ಲ ಮುಗಿಬೇಕಂದ್ರೆ ಸೂರ್ಯ ಮನೆ ಬಿಟ್ಟು ಹೋಗಲೇಬೇಕಾಗತ್ತೆ. ಈ ಕತೆಗೊಂದು ಟ್ವಿಸ್ಟ್ ಬೇಕೇ ಬೇಕಾಗತ್ತೆ ಅಂತ ಹೇಳ್ಬೋದು. ನಿಮ್ಮ ಅಭಿಪ್ರಾಯವೇನೋ, ಸೂರ್ಯ ಮತ್ತು ಮೀನಾ ಮನೆಯಿಂದ ಹೊರಗೆ ಹೋಗಬೇಕಾ ಅಥವಾ ಹೊರಗೆ ಹೋಗಬಾರ್ದಾ ಅನ್ನೋದನ್ನ ಕಮೆಂಟ್ನ ಮಾಡಿ. ಈಗಾಗಲೇ ಕೊನೆಗೂ ಮೀನಾ ಮತ್ತು ಸೂರ್ಯನನ್ನು ಮನೆಯಿಂದ ಹೊರಗೆ ಹೋಗಿದ್ದಾರೆ. ಅದೇ ರೀತಿ ಸೂರ್ಯನು ಕೂಡ ಹೇಳಿದ್ದಾನೆ, ನಾನಿನ್ನು ಮನೆಗೆ ಬರಲ್ಲ, ಬಟ್ಟೆನ ರೆಡಿ ಮಾಡ್ಕೊ ಮೀನಾ ಅಂತ ಹೇಳಿ ಮನೆ ಬಿಟ್ಟು ಹೊರಗೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ಏನನ್ಸುತ್ತೆ ಈ ಒಂದು ಸಂಚಿಕೆ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.